ನಾವು ಕೋಟ್ಯಾಧೀಶರಾಗಬೇಕು, ನಮ್ಮನ್ನು ನೋಡಿ ಜನ ಗೌರವ ಕೊಡುವಂತಾಗಬೇಕು, ಕೈತುಂಬ ದುಡ್ಡು ಹೊಂದಿ ಯಾವುದಕ್ಕೂ ಸಮಸ್ಯೆ ಇಲ್ಲ ಎನಿಸುವಂತೆ ಜೀವನ ಸಾಗಿಸಬೇಕು ಎಂಬ ಆಸೆ ತುಂಬಾ ಜನರಿಗೆ ಇರುತ್ತೆ. ಆದ್ರೆ ನಮ್ಮ ಹಣೆ ಬರಹ ಅಂತ ಸುಮ್ಮನಿರ್ತಾರೆ. ಆದ್ರೆ ತಿಂಗಳಿಗೆ ಕೇವಲ ಐದು ಸಾವಿರ ಉಳಿಸಿ ಕೋಟ್ಯಾಧೀಶರಾಗಬಹುದು ಎಂಬ ಕಲ್ಪನೆಯೇ ತುಂಬಾ ಜನಕ್ಕೆ ಇರೋದಿಲ್ಲ. ಈ ಐಡಿಯಾವನ್ನ ನಿಮ್ಮ ಕರ್ನಾಟಕ ನ್ಯೂಸ್ ಬೀಟ್ ಕೊಡ್ತಾ ಇದೆ ನೋಡಿ. ನೀವು ಕೋಟ್ಯಾಧೀಶರಾಗಲು ಎಸ್ಐಪಿ ರಾಮಬಾಣ. ತಿಂಗಳಿಗೆ ಐದು ಸಾವಿರ ರೂಪಾಯಿ ಹೂಡಿಕೆ ಮಾಡಿ ಕೋಟಿ ಗಳಿಸಿ. ಮೊಬೈಲ್ ಆಪ್ಗಳಲ್ಲೂ ಈಗ ಹೂಡಿಕೆ ಸಾಧ್ಯ. ಹೌದು, ಹೂಡಿಕೆ ಮಾಡಲು ಷೇರು ಮಾರುಕಟ್ಟೆಯ ಬಗ್ಗೆ ಗೊತ್ತಿರಲೇಬೇಕು ಎಂದಿಲ್ಲ. ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಥವಾ ಎಸ್ಐಪಿಯು ಸುರಕ್ಷಿತವೂ ಆಗಿರೋದ್ರಿಂದ ಹೂಡಿಕೆ ಮಾಡೋದು ಅನುಕೂಲಕರವಾಗಿದೆ. ಈಕ್ವಿಟಿ ಎಸ್ಐಪಿಯಲ್ಲಿಯೇ ಶೇಕಡ ಹನ್ನೆರಡರಿಂದ ಶೇಕಡ ಹದಿನೈದರಷ್ಟು ರಿಟರ್ನ್ಸ್ ಸಿಗೋದ್ರಿಂದ ತಿಂಗಳಿಗೆ ಎಂತಿಷ್ಟು ಅಂತ ಹಣವನ್ನ ಹೂಡಿಕೆ ಮಾಡಿದ್ರೆ ಸಾಮಾನ್ಯ ಜನ ಕೂಡ ಕೋಟ್ಯಾಧೀಶರಾಗಬಹುದಾಗಿದೆ. ಹಾಗಾದ್ರೆ ಹೇಗೆ? ಶೇಕಡ ಹದಿನೈದರಷ್ಟು ರಿಟರ್ನ್ಸ್ ಸಿಕ್ಕರೆ ಎಷ್ಟು ವರ್ಷದಲ್ಲಿ ಕೋಟ್ಯಾಧೀಶರಾಗಬಹುದು? ಇಲ್ಲಿದೆ ನೋಡಿ. ಒಂದು ಕೋಟಿ ರೂಪಾಯಿ ಪಡೆಯಲು ಬೇಕಾದ ವರ್ಷ ಇಪ್ಪತ್ತೆರಡು. ನೀವು ಹೂಡಿಕೆ ಮಾಡಿದ ಹಣ ಹದಿಮೂರು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ. ಶೇಕಡ ಹದಿನೈದರಷ್ಟು ರಿಟರ್ನ್ಸ್ ಅಂದರೂ ಸಿಗುವ ಮೊತ್ತ ತೊಂಬತ್ತು ಪಾಯಿಂಟ್ ಮೂರು ಮೂರು ಲಕ್ಷ ರೂಪಾಯಿ. ಆಗ ನಿಮಗೆ ಸಿಗುವ ಒಟ್ಟು ಹಣ ಒಂದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಸಿಗಲಿದೆ. ಸಾಮಾನ್ಯ ಜನರು ಕೂಡ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹೂಡಿಕೆ ಮಾಡಿ ಕೋಟ್ಯಾಧೀಶರಾಗಬಹುದು. ಹಾಗೆಯೇ ತಿಂಗಳಿಗೆ ಹತ್ತು ಇಪ್ಪತ್ತು ಸಾವಿರ ರೂಪಾಯಿಯನ್ನ ಹೂಡಿಕೆ ಮಾಡಿದ್ರೆ ಶೀಘ್ರವೇ ಕೋಟ್ಯಾಧೀಶರಾಗಬಹುದು. ಈಗ ಆನ್ಲೈನ್ ವಹಿವಾಟು ಆಪ್ಗಳಲ್ಲಿ ಕೂಡ ಎಸ್ಐಪಿಯನ್ನ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಆದರೆ ಸುದೀರ್ಘ ಅವಧಿಗೆ ಹೂಡಿಕೆ ಮಾಡುವ ಮುನ್ನ ಆರ್ಥಿಕ ಸಲಹೆಗಾರರ ಸಲಹೆ ಪಡೆಯುವುದನ್ನ ಮರೆಯದಿರಿ. ಇಲ್ಲವೇ ಇಂಟರ್ನೆಟ್ನಲ್ಲಿ ಮಾಹಿತಿ ಪಡೆದು ಹೂಡಿಕೆ ಆರಂಭಿಸಿ. ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಹದಿನೆಂಟು ವರ್ಷದಲ್ಲಿ ನೀವು ಕೋಟ್ಯಾಧೀಶ. ಮಾಸಿಕ ಇಪ್ಪತ್ತು ಸಾವಿರ ರೂಪಾಯಿ ಹೂಡಿಕೆ ಮಾಡಿದ್ರೆ ಹದಿಮೂರು ವರ್ಷದಲ್ಲೇ ಕೋಟಿ ರೂಪಾಯಿ. ಸುದೀರ್ಘ ಹೂಡಿಕೆಯೇ ಕೋಟ್ಯಾಧೀಶರಾಗಲು ಮೊದಲ ಅರ್ಹತೆ. ತಿಂಗಳಿಗೆ ಐದು ಸಾವಿರ ರೂಪಾಯಿ ಹೂಡಿಕೆ ಮಾಡಿ ಕೋಟ್ಯಾಧೀಶರಾಗಬಹುದು ನಿಜ. ಆದ್ರೆ ಅದಕ್ಕಿಂತ ಹೆಚ್ಚಿನ ಮೊತ್ತವನ್ನ ಹೂಡಿಕೆ ಮಾಡಿದ್ರೆ ಶೀಘ್ರದಲ್ಲಿಯೇ ನೀವು ಕೋಟ್ಯಾಧೀಶರಾಗಬಹುದು. ಹೌದು, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿಯನ್ನ ಎಸ್ಐಪಿಯಲ್ಲಿ ಹೂಡಿಕೆ ಮಾಡಿದ್ರೆ ಹದಿನೆಂಟು ವರ್ಷದಲ್ಲಿ ನೀವು ಒಂದು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿ ಗಳಿಸಬಹುದು. ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಹೂಡಿಕೆ ಮಾಡಿದ್ರೆ ಹದಿಮೂರು ವರ್ಷದಲ್ಲಿಯೇ ನಿಮ್ಗೆ ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿ ರೂಪಾಯಿ ಸಿಗಲಿದೆ. ಎಸ್ಐಪಿಯಲ್ಲಿಯೇ ಯಾಕೆ ಹೂಡಿಕೆ ಮಾಡಬೇಕು? ಇದೆಷ್ಟು ಸುರಕ್ಷಿತ? ಬ್ಯಾಂಕ್ಗಳಲ್ಲಿ ಎಫ್ಡಿ ಆರ್ ಡಿ ಇರಿಸೋದಕ್ಕಿಂತ ಇದು ಹೇಗೆ ಲಾಭದಾಯಕ? ಅಷ್ಟಕ್ಕೂ ನಮ್ಮ ಹಣ ಹೇಗೆ ದುಪ್ಪಟ್ಟಾಗುತ್ತೆ? ಲೆಕ್ಕಾಚಾರ ಹೇಗೆ? ಷೇರು ಮಾರುಕಟ್ಟೆ ಹೂಡಿಕೆ ಅಂದ್ರೆ ಜೂಜು ಅಂತಲೇ ಹೆಚ್ಚಿನ ಜನ ಭಾವಿಸಿದ್ದಾರೆ. ಆದ್ರೆ ತಜ್ಞರ ಸಲಹೆ ಪಡೆದು ರಿಸರ್ಚ್ ಮಾಡಿ ಎಸ್ಐಪಿಯಲ್ಲಿ ಹೂಡಿಕೆ ಮಾಡಿದ್ರೆ ಹೆಚ್ಚಿನ ರಿಟರ್ನ್ಸ್ ಸಿಗುತ್ತೆ. ಎಫ್ ಡಿ ಆರ್ ಡಿಗಿಂತ ಹೆಚ್ಚಿನ ರಿಟರ್ನ್ಸ್ ಸಿಗೋದ್ರಿಂದ ಎಸ್ಐಪಿಯು ಸುರಕ್ಷಿತವೂ ಆಗಿರೋದ್ರಿಂದ ಮಾಸಿಕವಾಗಿ ಹೂಡಿಕೆ ಮಾಡೋದು ಲಾಭದಾಯಕ. ಇನ್ನು ಮಾಸಿಕವಾಗಿ ಹೂಡಿಕೆ ಮಾಡುವ ಹಣವನ್ನ ತಜ್ಞರು ಈಕ್ವಿಟಿ, ಬಾಂಡ್ ಸೇರಿ ಹಲವೆಡೆ ಇನ್ವೆಸ್ಟ್ ಮಾಡೋದ್ರಿಂದ ನಮ್ಮ ಹಣ ಹಲವು ಪಟ್ಟು ಹೆಚ್ಚುತ್ತೆ. ಮತ್ತಿನ್ಯಾಕ್ ತಡ, ನೀವು ಹೂಡಿಕೆ ಮಾಡಿ ಕೋಟ್ಯಾಧೀಶರಾಗಿ. ನೀವು ದುಡಿಯುವ ಜೊತೆ ಜೊತೆಗೆ ಹಣವನ್ನು ದುಡಿಸಿಬಿಡಿ. ಬಂಧುಗಳೇ, ಮಾಹಿತಿ ನೀಡಿದ್ದೀವಿ. ತಜ್ಞರೊಂದಿಗೆ ಚರ್ಚಿಸಿ ಸಲಹೆ ಸೂಚನೆಯೊಂದಿಗೆ ಮುಂದುವರಿಯಿರಿ. ವಂದನೆಗಳು.
Karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.